Hi, hello, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಇನ್ನೊಬ್ಬರು ಕೇಳಿದ ಪ್ರಶ್ನೆಗೆ ನನ್ನ ಉತ್ತರ. ಅವರ ಪ್ರಶ್ನೆ ಬಂದ್ಬಿಟ್ಟು, ನಾನು ಕೆಟ್ಟ ಕೆಲಸಗಳನ್ನೇ ಮಾಡ್ತಾ ಬಂದಿದ್ದೀನಿ, ದೇವರು ನನ್ನ ಕ್ಷಮಿಸ್ತಾನ? ಅವ್ನು ಕ್ಷಮಿಸಿದ್ರೂ ನಾನು ಜೀವನದಲ್ಲಿ ಬದಲಾಗೋಕ್ಕೆ ಸಾಧ್ಯನಾ? ನನಗೆ ನಂಬಿಕೆನೇ ಇಲ್ಲ ಅಂತ. ನಾನೊಂದು ತ್ರೇತಾಯುಗದ ಕತೆ ಹೇಳ್ತೀನಿ, ಅದರಲ್ಲಿ ನಿಮಗೆ ಅನೇಕ ಉತ್ತರ ಸಿಗುತ್ತೆ. ವಾಲ್ಮೀಕಿ ಮಹರ್ಷಿಯು ಮೊದಲು ರತ್ನಾಕರ ಅನ್ನೋ ಹೆಸರಿನಲ್ಲಿ ಒಬ್ಬ ಕಳ್ಳ ಡಕಾಯಿತ ಜನರನ್ನು ತುಂಬ ಹಿಂಸಿಸ್ತಿರ್ತಾನೆ. ಒಮ್ಮೆ ಅವನು ನಾರದ ಮುನಿಯವ್ರನ್ನ ದರೋಡೆ ಮಾಡೋಕ್ಕೆ ಅಂತ ಹೋದಾಗ ನಾರದ ಮುನಿ ಅವರು ಜೀವನವೇ ಬದಲಾಯಿಸೋ ಒಂದು ಪ್ರಶ್ನೆಯನ್ನು ರತ್ನಾಕರನಿಗೆ ಶಾಂತತೆಯಿಂದ ಕೇಳ್ತಾರೆ. ನೀನು ಇಷ್ಟೆಲ್ಲ ಪಾಪ ಮಾಡ್ತಿದ್ಯಾ, ಆದರೆ ಈ ಪಾಪದ ಫಲನ ನಿನ್ನ ಜೊತೆ ಹಂಚ್ಕೊಳ್ಳೋಕೆ ಯಾರಾದರೂ ಇದ್ದಾರಾ ಅಂತ ಕೇಳ್ತಾರೆ. ಆ ಪ್ರಶ್ನೆಯನ್ನು ರತ್ನಾಕರ ಹೋಗಿ ಅವರ ಕುಟುಂಬಕ್ಕೆ ಕೇಳ್ತಾನೆ. ಆಗ ಅವರು ಸರಳವಾಗಿ ಹೇಳ್ತಾರೆ, ನೀನು ಕೊಳ್ಳೋ ದುಷ್ಟ ಕರ್ಮದ ಫಲ ನಿನಗೇನೆ, ನಾವ್ಯಾಕೆ ಹೊಣೆ ಅಂತ. ಈ ಸತ್ಯ ಅವನಿಗೆ ತಿಳಿದ ಮೇಲೆ ಅವನ ಮನಸ್ಸು ತಿರುಗುತ್ತೆ, ಅವನ ಅಂತರಾತ್ಮ ಜಾಗೃತವಾಗುತ್ತೆ. ಅವನು ಕಳ್ಳತನ ಕೂಡ ಬಿಡ್ತಾನೆ. ಆಗ ನಾರದರು ಅವನಿಗೆ ಆಧ್ಯಾತ್ಮ ಜ್ಞಾನ ಕೊಟ್ಟು ಪಾಪ ಪರಿಹಾರ ಮಾಡ್ಕೊಳ್ಳೋಕ್ಕೆ ರಾಮ ರಾಮ ಅಂತ ಜಪ ಮಾಡೋಕೆ ಹೇಳ್ತಾರೆ. ಆದರೆ ರತ್ನಾಕರನಿಗೆ ಜ್ಞಾನದ ಅಭಾವ, ಭಕ್ತಿ ಮತ್ತು ಶಕ್ತಿಯ ಕೊರತೆ ಇರೋದ್ರಿಂದ ರಾಮನ ಹೆಸರನ್ನ ಮರ ಮರ ಅಂತ ಉಚ್ಚಾರ ಮಾಡ್ತಾ ಅದು ದೀರ್ಘಕಾಲದ ತಪಸ್ಸಿನಿಂದ ರಾಮ ರಾಮ ಅಂತ ಆಗಿ ಅವನು ವಾಲ್ಮೀಕಿಯಾಗಿ ಮನ ಪರಿವರ್ತನೆಗೊಳ್ತಾನೆ. ಅವರ ಬಾಯಿಯಿಂದ ರಾಮಾಯಣ ಎಂಬ ಅದ್ಭುತ ಕಾವ್ಯ ಹರಿದು ಬರುತ್ತೆ. ಕಳ್ಳನಿಂದ ಕಾವ್ಯಗಾರ ಆದರು, ಪಾಪಿಯಿಂದ ಮಹರ್ಷಿ ಆದರು. ಆ ನಾಮ ಜಪದಿಂದಲೇ ಎಲ್ಲ ಪಾಪ ನಷ್ಟ ಆಗಿ ಪವಿತ್ರ ಮಹರ್ಷಿಯಾದರು. ಈ ಒಂದು ಕಥೆಯಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಸಾಕಷ್ಟಿದೆ. ನಮ್ಮ ಹಿಂದಿನ ಬದುಕು ನಮ್ಮನ್ನು ನಿರ್ಧರಿಸೋದಿಲ್ಲ. ನಿಷ್ಠೆಯುತ ಪ್ರಯತ್ನಗಳ ಮೂಲಕ ನಮ್ಮ ಭವಿಷ್ಯವನ್ನು ನಾವು ಹೊಸದಾಗಿ ರೂಪಿಸ್ಕೊಳ್ಬೋದು. ಇವತ್ತು ಅವರನ್ನು ಯಾರೂ ಕಳ್ಳ ರತ್ನಾಕರ ಅನ್ನೋಲ್ಲ, ಮಹರ್ಷಿ ವಾಲ್ಮೀಕಿ ಅಂತಾರೆ. ನಾವು ಹಿಂದೆ ಏನಾಗಿದ್ವಿ ಅನ್ನೋದು ಮುಖ್ಯ ಅಲ್ಲ, ನಾವು ಮುಂದೆ ಏನಾದ್ವಿ ಅನ್ನೋದಷ್ಟೇ ಮುಖ್ಯ ಆಗತ್ತೆ. ದೇವರು ಕೂಡ ನಮ್ಮ ಬದಲಾವಣೆಗೆ ಕಾಯ್ತಿರ್ತಾನೆ. ನಾವು ಒಂದು ಹೆಜ್ಜೆ ದೇವ್ರ ಕಡೆ ಇಟ್ಟರೆ ಅವನು 100 ಹೆಜ್ಜೆ ನಮ್ಮತ್ತ ಇಡ್ತಾನೆ. ಆ ಒಂದು ಹೆಜ್ಜೆ ನಮ್ಮ ಜೀವನವನ್ನೇ ಬದಲಾಯಿಸುತ್ತೆ. ರತ್ನಾಕರನು ಶ್ರೀರಾಮನ ಹೆಸರನ್ನ ತಪ್ಪಾಗಿ ಜಪಿಸಿದ್ರೂ ದೇವರು ಅವನ ನಿಜವಾದ ಉದ್ದೇಶವನ್ನು ನೋಡಿ ಕ್ಷಮಿಸ್ತಾರೆ. ಪದಗಳ ಶುದ್ಧತೆ ಅಲ್ಲ, ಬದುಕು ಬದಲಾಯಿಸಬೇಕೆಂಬ ಭಕ್ತಿಯ ತೀವ್ರತೆಯೇ ದೇವರಿಗೆ ಮುಖ್ಯವಾಯಿತು. ಎಂತಹ ಅಜ್ಞಾನಿಯೇ ದೇವರ ಕೃಪೆಯಿಂದ ಜ್ಞಾನಿ ಆಗ್ತಾನೆ. ಬದಲಾವಣೆ ಹುಡುಕಲು ಯಾವತ್ತೂ ತಡವಿಲ್ಲ. ನಾವು ಆರಿಸುವ ಹೊಸ ದಾರಿ ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲದು.
ದೇವ ಮಹರ್ಷಿ ವಾಲ್ಮೀಕಿಯವರಿಗೆ ದೇವರ ಕೃಪೆ ಸಿಕ್ಕಿ ರಾಮಾಯಣವನ್ನು ರಚಿಸ್ತಾರೆ. ಸಮಾಜಕ್ಕೆ ಅಮೂಲ್ಯವಾದ ಕೊಡುಗೆ ಇವತ್ತಿಗೂ ಅನೇಕರ ಜೀವನಕ್ಕೆ ಮಾರ್ಗದರ್ಶಿ ಮತ್ತು ಪ್ರೇರಣೆ ಆಗುತ್ತಿದೆ. ಬದಲಾಗಬೇಕು ಅನ್ನೋ ಯೋಚನೆ ಬಂದ ದಿನವೇ ಬದಲಾಗಿ. ದಿನಗಳನ್ನ ಮುಂದೆ ತಳ್ಳಿ ಈ ಮೂಲ್ಯವಾದ ಮನುಷ್ಯನ ಜೀವನ ವ್ಯರ್ಥ ಮಾಡ್ಕೊಳ್ಬೇಡಿ. ಪ್ರಯತ್ನ ನಿಷ್ಠೆ ಇದ್ದರೆ ಆ ಪ್ರಯತ್ನದಲ್ಲಿ ಬಂದು ದೇವ್ರು ಕುಳಿತುಕೊಳ್ತಾನೆ. ಯಾವುದೂ ಅಸಾಧ್ಯವೇ ಇಲ್ಲ ಅಂತ ನಿಮ್ಮಲ್ಲಿ ಅಪಾರ ಶಕ್ತಿ ಕೊಟ್ಟು ತೋರಿಸ್ತಾನೆ. ಎಷ್ಟೋ ಪಾಪರ್ತರು ಸಹ ಜೀವನದಲ್ಲಿ ಬದಲಾಗಿ ದೇವರ ಧಾಮಕ್ಕೆ ಹೋಗಿರೋ ಎಷ್ಟೋ ಉದಾಹರಣೆಗಳಿವೆ. ದೇವರಲ್ಲಿ ಪ್ರೀತಿ ಮತ್ತು ಭಕ್ತಿ ಇಟ್ಕೊಳ್ಳಿ. ನಿಮ್ಮಲ್ಲೂ ಮಹರ್ಷಿ ವಾಲ್ಮೀಕಿಯರ ಪರಿವರ್ತನೆ ಬರುವುದಂತೂ ಖಂಡಿತ. ಆ ದೇವರೇ ಈ ಜೀವನನ ನಮಗೆ ನೀಡಿರೋದು. ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಎಲ್ಲ ಅವನಿಂದಾನೇ ಅನ್ನೋದನ್ನ ನಾವು ಮರ್ತ್ಬಿಟ್ಟಿರ್ತೀವಿ. ನಾವು ನಮ್ಮ ದಿನದ 24 ಗಂಟೆಗಳಲ್ಲಿ ಒಂದಿಷ್ಟು ಸಮಯನ ಆ ದೇವ್ರಿಗೋಸ್ಕರ ನೀಡೋಕೆ ಎಷ್ಟು ಚಳಪಡಿಸ್ತಿರ್ತೀವಲ್ವಾ? ನಮ್ಮ ಜೀವನದಲ್ಲಿ ಯಾವ್ದ್ರಲ್ಲಾದ್ರೂ ಒಂದು ಅವಕಾಶ ನಮಗೆ ಸಿಗ್ತಿದೆ ಅಂತ ಅಂದ್ರೆ ಅದ್ರ ಮೂಲಭೂತ ಶಕ್ತಿನೇ ಆ ದೇವ್ರು. ಆದ್ರೆ ತುಂಬಾ ಜನ ಆ ಒಂದು ವಿಚಾರನ ಮರ್ತು, ನಾನ್ ಕಷ್ಟಪಟ್ಟಿದ್ದು, ನಾನ್ ಸಾಧನೆ ಮಾಡಿದ್ದು, ನನ್ನಿಂದನೇ ಇದೆಲ್ಲ ಸಿಕ್ಕಿದ್ದು ಅಂತ ಹೇಳಿ ಅಹಂಕಾರಕ್ಕೆ ಒಳಗಾಗ್ತಾರೆ. ಈ ಒಂದು ಸತ್ಯನ ತುಂಬಾ ಜನ ಅರ್ಥಕೊಳ್ಬೇಕಾಗತ್ತೆ, ಹಾಗೆ ದೇವರಿಗೆ ಕೃತಜ್ಞತೆ ಸಲ್ಲಿಸ್ಬೇಕಾಗತ್ತೆ. ಈ ಒಂದು ಕತೆ ಮುಖಾಂತರ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ನನ್ನ ವಿಡಿಯೋಸ್ ತುಂಬ ಜನ ಪಾಸಿಟಿವ್ ಆಗಿ ರಿವ್ಯೂ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು thank you so much and grateful ನಿಮಗೆ. ಆ್ಯಂಡ್ ಮೊನ್ನೆ ಒಂದು ಕಮೆಂಟ್ ಬಂತು, ಅದು ನಂಗೆ ಇಷ್ಟ ಆಗಿಲ್ಲ. ನಾನು ನನಗೋಸ್ಕರ ವೀಡಿಯೋ ಮಾಡೋದು, ಯಾವುದೇ ಕಾರಣಕ್ಕೂ ನಾನು ನಿಮಗೋಸ್ಕರ ವೀಡಿಯೋ ಮಾಡ್ತಿಲ್ಲ ಅಥವಾ ಯಾರನ್ನಾದರೂ ಮೆಚ್ಚಿಸ್ಬೇಕು ಅಂತ ನಾನು ವೀಡಿಯೋ ಮಾಡ್ತಿಲ್ಲ. ಇದೇ ನಮ್ಮ ಮನೇಲಿ ನಡೆಯೋದು. ಆ್ಯಂಡ್ ನಾನು ಮಾಡ್ತಾ ಇರೋದು ಡೈಲಿ ಲಾಗ್. ಯಾವ ರೀತಿ ಅಂತ ಹೇಳಿದ್ರೆ, ನಾನು ದಿನ ದಿನ ಫ್ರಾನ್ಸ್ಗೆ ಹೋದೆ, ಸ್ವಿಟ್ಜರ್ಲ್ಯಾಂಡ್ಗೆ ಹೋದೆ ಅಂತ ಹೋಗ್ಬಿಟ್ಟು ನಾನು ತೋರ್ಸೋಕ್ಕಾಗಲ್ಲ. ಪ್ರತಿದಿನ ನಮ್ಮ ಮನೇಲಿ ನಡೆಯೋದನ್ನ ನಾನು ತೋರಿಸ್ಕೋಬೇಕಾಗತ್ತೆ. ಯಾವುದೇ ಫೇಕಾಗಿ ನಾನು ಮಾಡಿಬಿಟ್ಟು ನಿಮಗೆ ತೋರ್ಸೋಕ್ಕಾಗಲ್ಲ ಅಲ್ವಾ? ದಿನ ದಿನ ನಾನು ಏನಾದರೂ ಸುತ್ತಕ್ಕಾಗತ್ತಾ? ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು, ನಾನು ಬೇರೆ ಮಾಡೋಕ್ಕೆ ಆಗಲ್ಲ. Because as a working girl ನಾನು ಏನು ಮಾಡ್ತಾ ಇದ್ದೀನಿ ಅದನ್ನು ನಾನು ತೋರಿಸ್ಕೊಳ್ಬೇಕಾಗತ್ತೆ. ಆ್ಯಂಡ್ ನಿಮಗೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ವೀಡಿಯೋನ ನೀವು ಸ್ಕಿಪ್ ಮಾಡ್ಬೋದು, ಸ್ಕ್ರಾಲ್ ಮಾಡಿದ್ರೆ ನಡೆಯುತ್ತೆ. ಆ್ಯಂಡ್ ಯಾರು ನನ್ನ ವೀಡಿಯೋಸ್ನ ಇಷ್ಟಪಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ thanks. And positive ಆಗಿ ಹೇಳೋರ್ಗೂ ತುಂಬ thanks. And ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ನನಗೆ ತಿರುಪತಿ ಪ್ರಸಾದ ಸಿಕ್ತು, ಆ್ಯಂಡ್ ದೇವ್ರ ಆಶೀರ್ವಾದ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ.